ತಲೆ ಸುತ್ತಿ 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 ನಿನ್ನ ಅಡ್ಡ ಹುಡ್ಕೊಂಡ್ ಬಂದೆ.
ನಾನು ಹುಡ್ಕೊಂಡ್ ಬಂದಿದ್ದು ಬೆಂಗಳೂರು ಅಡ್ಡಾನ. ಇದು India's First Kannada Beer Cafe. ಇಲ್ಲಿ ಕನ್ನಡದಲ್ಲಿ ಮಾತಾಡಿದ್ರೇನೆ ಡಿಸ್ಕೌಂಟ್ ಕೊಡ್ತಾರ್ರಿ. ನಾನ್ ಕನ್ನಡಿಗಾಸ್, ನಮಗ್ ಕನ್ನಡ ಬರಲ್ಲ, ಮತ್ತೆ ಹೇಗ್ ಡಿಸ್ಕೌಂಟ್ ಪಡ್ಕೊಳ್ಳೋದು ಅಂತ ವರಿ ಮಾಡ್ಲೇಬೇಡಿ. ನಿಮ್ಗೆ ಅಂತಾನೆ ಇಲ್ಲಿ ಬುಕ್ಲೆಟ್ ಇಟ್ಟಿದ್ದಾರೆ. ಈಸಿಯಾಗಿ ಇದರಿಂದ ಕನ್ನಡದಲ್ಲಿ ಆರ್ಡರ್ ಮಾಡಬಹುದು, ಕನ್ನಡನು ಕಲಿಬಹುದು. ವರ್ಷದ 365 ದಿನನೂ buy one get one beer offer ನಡೀತಾನೆ ಇರುತ್ತೆ. ನಾಟಿ ಸ್ಟೈಲ್ ಇಂದ ಎಲ್ಲ ತರ ಫುಡ್ ಇದೆ. ವೆಜ್, ನಾನ್ ವೆಜ್ ಎರಡೂ ಸಿಗುತ್ತೆ. ಅಂದ್ಹಾಗೆ ಇದು ನಮ್ ಕನ್ನಡ ಫಿಲ್ಮ್ ಆಕ್ಟರ್ ಅರುಣ್ ರಾಮ್ಗೌಡ ಅವ್ರದೇನೆ ಪಬ್. ಅರುಣ್ ಅವರು ತಮ್ಮ ಕನ್ನಡ ಅಭಿಮಾನನ ಈ ರೀತಿ ಮೆರಿತಾ ಇದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಡೀ ಪಬ್ ಅಲ್ಲಿ ನಮ್ ಕನ್ನಡ ಸ್ಟಾರ್ಸ್ ಬಗ್ಗೆ, ಕನ್ನಡ ಕವಿಗಳ ಬಗ್ಗೆ ಅದೆಷ್ಟು ಚೆನ್ನಾಗಿ ವಾಲ್ ಮೇಲೆ ಹಾಕಿದಾರೆ ನೋಡಿ. ನೋಡ್ತಿದ್ರೇನೆ ಖುಷಿ ಆಗತ್ರಿ. ಒಂಥರ ಆಂಬಿಯನ್ಸ್ ಅಂತೂ ಸೂಪರ್ ಅನ್ಸುತ್ತೆ. Friday, Saturday, Sunday live music ನಡೀತಾನೆ ಇರುತ್ತೆ. ಪಬ್ ಓಪನ್ ಇರೋ ಅಷ್ಟು ಹೊತ್ತು ನಮ್ ಕನ್ನಡ ಹಾಡುಗಳೇ ಪ್ಲೇ ಮಾಡ್ತಾರೆ. ನಾನು ಹೋದಾಗಂತೂ ಅಪ್ಪು ಸರ್ ಹಾಡುಗಳೇ ಕೇಳ್ತಿತ್ತು. ಹೊರಗಡೆ ಬರೋದಕ್ಕೆ ಮನ್ಸೇ ಆಗ್ಲಿಲ್ಲ. ನೀವು ಮಿಸ್ ಮಾಡ್ಕೊಳ್ದೆ ಬೆಂಗಳೂರು ಅಡ್ಡಾಗೆ ವಿಸಿಟ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಚಿಲ್ ಮಾಡಿ. ಬೆಂಗಳೂರು ಅಡ್ಡ ನಿಮ್ಮ ಫೇವರೆಟ್ ಅಡ್ಡ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದಿರೋದು ನ್ಯೂ BL road, Bengaluru.